ನಡೆಸಿ ಎಲ್ಲ ನಮ್ಮ ಇವತ್ತು ಸ್ವಾಗತಿಸಿ ಎಲ್ಲ ನಮ್ಮ ಕ್ರೀಡಾಪಟುಗಳು ಕ್ರೀಡಾ ಸಂಸ್ಥೆ ಇರೋದಕ್ಕೆ ಗಳಿಸಿ ಕಮಿಟಿಯ ಅಸೋಸಿಯೇಷನ್ ಎಲ್ಲ ಆಯೋಜಕರಿಗೂ ಆಯೋಜಕರಿಗೂಪುರ ಅಭಿನಂದನೆ ಸಲ್ಲಿಸ್ತೇನೆ ಮೊದಲೇದಾಗಿ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ

ಯಾರಿಗೂ ಗೊತ್ತಿಲ್ಲ ಅಂತ ರಹಸ್ಯನ ಸಚಿವ ನಿಮಗೆ ಬಿಚ್ಚಿಡಬೇಕಾಗಿದೆ ಒಳ್ಳೆ ಆಗಿದೆ ಬಹುಶಃ ಒಂದು ವಿಷಯದಲ್ಲಿ ನಾನು ಭಾಳ ಅದೃಷ್ಟ ಮಾಡಿದ್ದೆ ಅಂತ ಹೇಳೋಕ್ ಬಯಸ್ತೀನಿ ಎಲ್ಲರಿಗೂ ಈ ಜಗತ್ತಿನಲ್ಲಿ ಒಬ್ರು ತಂದೆ ಒಬ್ರು ತಾಯಿ ಇದ್ರೆ ನನಗೆ ಇಬ್ರು ತಂದೆ ಇಬ್ರು ತಾಯಿ ಅಂತ ಹೇಳೋಕ್ ಬಯಸ್ತೀನಿ ಜನ್ಮ ಕೊಟ್ಟಿದ್ದು ನಮ್ಮ ರೇವಣ್ಣ ಸಾಯು ಹಾಗೂ ಭವ ನಾನೇನಿವತ್ತು ಐದೂರು ವರ್ಷ ಎಂ ಬಿ ಎಸ್ ಆಗ್ಬೋದು ಮೂರು ವರ್ಷ ಜನರಲ್ ಸರ್ಜರಿ ಆಗ್ಬೋದು ಹಾಗೂ ಮುಂದೋದ್ ಓದೋದಾಗ್ಬೋದು ಅದಕ್ಕೆ ನನ್ನ ಪೋಷಿಸಿ ಸಂಪೂರ್ಣ ಸ್ಫೂರ್ತಿ ಕೊಟ್ಟಿದ್ದು ನನ್ನ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಅವರು ನಮ್ಮೆಲ್ಲರ ಕಡೆಗೆ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಮನಸ್ಪೂರ್ವಕವಾಗಿ ಹೃದಯಪೂರ್ವಕ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರು ಕೂಡ ಅನಂತ ಧನ್ಯವಾದ ತಿಳಿಸಿದ ಹಾಗೂ ಮಾಜಿ ಸಚಿವರು ಅಲ್ಲಿ ಅರಕೂರು ತಾಲೂಕಿನ ರೇವಣ್ಣರವರು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವತ್ತು ಎಚ್ ಡಿ ರೇವಣ್ಣರವರು ಇರಬೇಕಿತ್ತು ಬಹುಶಃ ಇವತ್ತು ಅವರು ಈ ಕಾರಣಾಂತರಿಂದ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅವರು ಕೂಡ ಸಿಕ್ಕದಾಗ ಹೇಳಿದ್ರು ಈಗೀಗ ಗ್ರಾಮಾಂತರ ಪ್ರದೇಶಗಳಲ್ಲಿ ಗ್ರಾಮೀಣ ಪ್ರತಿಭೆಗಳನ್ನ ಗ್ರಾಮೀಣ ಕ್ರೀಡೆಗಳನ್ನ ನಾವು ಹೆಚ್ಚಾಗಿ ಪ್ರೋತ್ಸಾಹಿಸುವಂತ ಕೆಲಸಗಳನ್ನ ಮಾಡಬೇಕು ಹಾಗಾಗಿ ನನ್ನ ಮಗ ಅದನ್ನ ಮಾಡ್ತಾ ಇದ್ದಾನೆ ಅನ್ನುವಂಥದ್ದನ್ನು ಮೊನ್ನೆ ಸಿಗದಂತಹ ಸಂದರ್ಭದಲ್ಲಿ ಹೇಳಿದ್ರು ಮತ್ತೊಮ್ಮೆ ಎಲ್ಲ ನಿಮ್ಮೆಲ್ಲರಿಗೂ ಇಲ್ಲಿರುವಂತಹ ಕ್ರೀಡಾಭಿಮಾನಿಗಳಿಗೂ ಕ್ರೀಡಾಪಟಿಗಳಿಗೂ ಎಲ್ರಿಗೂ ಕೂಡ ಶುಭವನ್ನ ಕೋರ್ತ ನಿಮ್ಗೆಲ್ಲ ಹೊಸ ವರ್ಷ ಒಳ್ಳೆಯದನ್ನ ಮಾಡಲಿ ನಿಮ್ಮೆಲ್ಲರಿಗೂ ಭಗವಂತ ಆಯ್ ಆರೋಗ್ಯವನ್ನು ಕೊಟ್ಟು ನಿಮ್ಮ ಜೀವನದ ಒಳಗಡೆ ನಿಮ್ಮ ಪರಿಚಿತ ಒಳಗಡೆ ಉತ್ತಮವಾದ ಮಾರ್ಗವನ್ನ ಕುಂದುಕೊಂಡು ಹೊರಟಾಗ ಅದು ಯಶಸ್ವಿಯಾಗಿ ಆಗದಕ್ಕೆ ಹಾರೈಸಿ ಅಂತ ಹೇಳಿ ಮತ್ತೊಮ್ಮೆ ಸೂರ್ಯ ರೇವಣ್ಣ ಅವರು ಕರೆಸಿ ನಿಮ್ಮೊಟ್ಟಿಗೆ ಇಂತಹ ಒಂದು ಸುಂದರವಾದಂತಹ ಪರಿಕ್ರಮ ಸುಂದರವಾದ ಕಬಡ್ಡಿ ಹಾಗಾಗಿ ಸ್ಥಳೀಯವಾದಂತಹ ಶಾಸಕ ಈ ಗ್ರಾಮೀಣ ಕ್ರೀಡೆ ಕಬಡ್ಡಿ ಕಬಡ್ಡಿ ಬುಗುರಿ ಗೋಲಿ ಇವನ್ನು ಆಡಿಕೊಂಡು ಬೆಳೆದಂತವರು ನಾವು ಇಂತಹ ಒಂದು ಕ್ರೀಡೆಯನ್ನು ಇವತ್ತು ರಾಜ್ಯಾದ್ಯಂತ ದೇಶಾದ್ಯಂತ ಹಾಗೆ ಇಂಟರ್ನ್ಯಾಷನಲ್ ಪಂದ್ಯವನ್ನ ಮಾಡೋದ್ರಲ್ಲಿ ನಮ್ಮ ಈ ಕಬಡ್ಡಿ ಯಶಸ್ವಿ ಆಗಿದೆ ಅಂತ ಹೇಳಿದ್ರೆ ನಾವೆಲ್ಲರೂ ಹೆಮ್ಮೆಯನ್ನ ಪಡಬೇಕು ಅವರಿಗೆ ಆಯುರ ಆರೋಗ್ಯವನ್ನು ಕೊಟ್ಟು ತಮ್ಮ ಭವಿಷ್ಯವನ್ನು ಉಜ್ಜ್ವಲವನ್ನಾಗಿ ಮಾಡುವಂತ ಹಾರೈಸ್ತಾ ನಾನು ಈ ಕ್ರೀಡೆ ಒಳಗಡೆ ಹೆಚ್ಚೇನು ಮಾತನಾಡಲಿಕ್ಕೆ ಹೋಗೋದಿಲ್ಲ ಬಹುಶಃ ಇವತ್ತು ನಮ್ಮೆಲ್ರಿಗೂ ಗೊತ್ತಿದೆ ಒಬ್ಬ ಡಾ ವೈದ್ಯನಾಗಿ ಜನಸಾಮಾನ್ಯರ ಸೇವೆಯನ್ನ ಮಾಡಿ ರಾಜ್ಯದಲ್ಲಿ ಹಾಗೆ ಇಡೀ ದೇಶದಲ್ಲಿ ತಮ್ಮ ಹೆಸರನ್ನು ಪ್ರಖ್ಯಾತಿ ಮಾಡಿಕೊಂಡಿರುವಂತಹ ಹಾಗೆ ಈ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಎಲ್ಲರ ಹೆಸರುಗಳು ನನ್ನ ಮನದಲ್ಲಿದೆ ಭವಿಷ್ಯ ಹೆಸರುಗಳನ್ನ ಹೇಳ್ತಾ ಹೋದ್ರೆ ಸಮಯ ಬರೀ ಹೆಸರಿಡ್ಲಿಕ್ಕೆ ಆಗೋ ದೃಷ್ಟಿಯಿಂದ ದಯವಿಟ್ಟು ಯಾರು ಅನ್ಯಂತವನ್ನ ಭಾವಿಸ್ತಾರೆ ತಾವುಗಳು ನಿಮ್ಮ ಹೆಸರುಗಳು ನನ್ನ ಮನದಲ್ಲಿ ಈ ಗ್ರಾಮೀಣ ಕ್ರೀಡೆ ಕಬಡ್ಡಿ ಕಬಡ್ಡಿ ಹುಗುಲಿ ಗೋಲಿ ಇವನ್ನ ಆಡಿಕೊಂಡು ಬೆಳೆದಂತವರು ನಾವು ಇಂತಹ ಒಂದು ಕ್ರೀಡೆಯನ್ನ ಇವತ್ತು ರಾಜ್ಯಾದ್ಯಂತ ದೇಶಾದ್ಯಂತ ಹಾಗೆ ಇಂಟರ್ನ್ಯಾಷನಲ್ ಪಂದ್ಯವನ್ನ ಮಾಡೋದ್ರಲ್ಲಿ ನಮ್ಮ ಈ ಕಬಡ್ಡಿ ಯಶಸ್ವಿ ಆಗಿದೆ ಅಂತ ಹೇಳಿದ್ರೆ ನಾವೆಲ್ಲರೂ ಹೆಮ್ಮೆಯನ್ನು ಕೊಡಬೇಕು